ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿ.
ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ.
ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇವತ್ತೇನಪ್ಪ ಸ್ಪೆಷಲ್ ವಿಡಿಯೋ ಅಂದರೆ ಅಮ್ಮನ ಸೀರೆ ಕಲೆಕ್ಷನು ಅಂದರೆ ಜಾಸ್ತಿ ಇದೆ, ಕಮ್ಮಿ ಟೈಮಲ್ಲಿ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಅದರಿಂದ ಶಾರ್ಟಾಗಿ ಸ್ವೀಟಾಗಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ ಇದು ಅಮ್ಮ ಯೂಸ್ ಮಾಡ್ತಾ ಇರೋ ಸೀರೆ. ಇದು ಟೋಟಲ್ ಯಾವಾಗ ತಗೊಂಡಿದ್ದು ಅಂದರೆ, ಯಾವಾಗಮ್ಮ ತಗೊಂಡಿದ್ದು?
28 ವರ್ಷ ಆಯಿತು.
ಹಳೇ ಸೀರೆ, 28 ವರ್ಷ, 30 ವರ್ಷ ಅನ್ಕೊಳ್ರಿ, ರೌಂಡ್ ಫಿಗರ್ ಮಾಡ್ಕೊಳ್ಳೋಣ.
ಹ್ಞೂ, 30 ವರ್ಷ ಆಯಿತು.
ತುಂಬ ಹಳೇ ಸೀರೆ, ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮಮ್ಮ ಹಂಗೆ ಮೇಂಟೈನ್ ಮಾಡಿದ್ದಾರೆ ಇದನ್ನು. ಬ್ಲೌಸ್ ಇದೆಯಮ್ಮ ಇದ್ರದ್ದು?
ಇಲ್ಲ, ಹ್ಞೂ, ಐತೆ ಹೊಲ್ಗೆಲಿ.
ನೋಡ್ರಿ, ಒಂದು ಚೂರು ಎಲ್ಲೂ ನೋಡಿ ಕುಚ್ಚು ಕಟ್ಸಿಲ್ಲಲ್ಲಮ್ಮ ನೀನು.
ಹ್ಞೂ, ಬ್ಲೌಸು ತೋರಿಸ್ಲಾ?
ಕಟ್ಕೊಡ್ಲಾ? ಬ್ಲೌಸ್ ಇದೆಯಾ? ಅದು ಇದ್ರದ್ದೇ ಇದೆಯಾ?
ಹ್ಞೂ ಹ್ಞೂ, ತೋರಿಸ್ಲಾ?
ಇವಾಗ ಇದೆ ಅಲ್ವಾ ಫ್ರೆಂಡ್ಸ್, ಫ್ಯಾಷನ್ ಬರ್ತಾ ಇರೋದು ಸೆಮಿ ಮೈಸೂರು ಸಿಲ್ಕ್ ಥರನೇ. ಇದು ರೇಷ್ಮೆ ಸೀರೆ ಹೇಳ್ಬೇಕಂದ್ರೆ, ಆದರೆ ಇವಾಗ ಬರ್ತಾ ಇದೆಯಲ್ಲ ಅದೇ ಥರ. ಎಷ್ಟು ಚೆನ್ನಾಗಿದೆ ಸೆರಗಿ ಬಂದಿದೆ ಇದು. ಇದ್ರ ಬ್ಲೌಸ್ ಇದ್ರದ್ದೇ ಇದೆಯಾ, ಬೇರೆದು ಹೊಲ್ಸ್ಕೊಂಡಮ್ಮ?
ಈಗ ಬೇರೆ ಹೊಲ್ಸಿದ್ದೀನಿ.
ಇದು ರಾ ಸಿಲ್ಕಲ್ಲಿ ತೊಗೊಂಡು ಹೊಲ್ಸಿದ್ದಾರೆ, ಯಾಕಂದರೆ ಸಣ್ಣ ದಪ್ಪ ಆಗ್ತಾ ಇರ್ತೀವಲ್ವ ಹೆಣ್ಮಕ್ಳು, ಅದರಿಂದ ಬೇರೆದು ಹೊಲ್ಸಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಝೂಮಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿದೆ. ಒಂದು ಚೂರು ನಿಜವಾಗ್ಲೂ ಎಷ್ಟು ಇವಾಗ ಈ ಥರ ಸೀರೆನೇ ಬರಲ್ಲ ಬಿಡಿ, ಅಷ್ಟು ಚೆನ್ನಾಗಿದೆ. ಅದನ್ನೇ ಹೇಳ್ತಾ ಇದ್ದೀನಿ ನಮ್ಮ ಅಮ್ಮಂಗೆ ಒಂದು ಸತಿ ಉಟ್ಕೊಂಡು ಕೊಡ್ತೀನಿ ಕೊಡಮ್ಮ ಅಂತ. ಎಷ್ಟು ಸತಿ ಉಟ್ಟಿದ್ದಾರೆ ಅಮ್ಮ, ಡ್ರೈ ಕ್ಲೀನಿಂಗ್ ಎಲ್ಲ ಕೊಟ್ಟಿದ್ದಾರೆ, ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದಕ್ಕೆ ಇಷ್ಟು ಚೆನ್ನಾಗಿರೋದು ಸೀರೆ ಇಷ್ಟು ವರ್ಷ ಆದ್ರೂ. ಒಂದು ಸೀರೆ ಇದು ಅಷ್ಟೇ ಹಳೆ ಸೀರೆ. ಇದು ಆಂಧ್ರದಲ್ಲಿ ತಗೊಂಡಿದ್ದಲ್ಲಮ್ಮ, ಇದು ಆಂಧ್ರದಲ್ಲಿ ತಗೊಂಡಿದ್ದು.
ಹ್ಞೂ
ಅವಾಗ ಇದೇ ಅಲ್ವಾ ಟ್ರೆಂಡ್ ಇದ್ದಿದ್ದು ಒಂದು ಟೈಮಲ್ಲಿ, 92 ಎಲ್ಲ 97ರಲ್ಲಿ ನಮ್ಮ ಚಿಕ್ಕಮ್ಮ ಮದುವೆಗೆ, ಚಿಕ್ಕಮ್ಮ ಅಂದರೆ ಅಮ್ಮ ತಂಗಿ ಮದುವೆಗೆ ತಗೊಂಡಿದ್ದು ಫ್ರೆಂಡ್ಸ್.
ಹಾಂ,
ತುಂಬಾ ಚೆನ್ನಾಗಿದೆ ಇದು. ಸ್ವಲ್ಪ ಸ್ವಲ್ಪ ನೋಡ್ರಿ ಕರೆ ಆಗಿದೆ. ಇದು ಆಯಿತು ಒಂದು 25 ವರ್ಷ ಆಗಿರ್ಬೋದೇನೋ ಗೊತ್ತಿಲ್ಲ. ಇದು ಅವ್ರ ಮದುವೆಗೆ ತಗೊಂಡಿದ್ದು, ಎರಡನೇ ಚಿಕ್ಕಮ್ಮ ಮದುವೆಗೆ ತಗೊಂಡಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಗೊತ್ತಾ? ಆ ಫೋಟೋ ಇದ್ದರೆ ನಾನು ಹಾಕ್ತೀನಿ, ಅಮ್ಮ ಅವ್ರ ಮದುವೆಲಿ ತೆಗ್ದಿರೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ನಮ್ಮಮ್ಮ ಮಾತ್ರ. ಇದಕ್ಕೂ ಅಷ್ಟೇ ಕುಚ್ಚು ಕಟ್ಟಿಲ್ಲಲ್ಲಮ್ಮ.
ಕಟ್ಟಿಲ್ಲ.
ನೋಡಿ ಫ್ರೆಂಡ್ಸ್, ನಾನು ಕಟ್ಕೊಡ್ತೀನಿ ಅಂದರೆ ನಮ್ಮಮ್ಮ ನನ್ನ ಮೇಲೆ ನಂಬಿಕೆನೇ ಇಕ್ಕಲ್ಲ, ಕೊಡೋದೇ. ಸ್ಮಾಲ್ ಬುಟ್ಟಾಸ್ ಇದೆ, ಪಿಕಾಕ್ ಅನ್ಸುತ್ತೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್. ಎಷ್ಟು ವರ್ಷದ ಸೀರೆ ಆದ್ರೂ ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಕೊಟ್ಟಿದ್ದಾರೆ ಅಂದರೆ, ನಮ್ಮಮ್ಮಗೆ ಹೇಳ್ತದೆ ಲಾಂಗ್ ಗೌನ್ ಹೊಲ್ಸ್ಕೊತೀನಿ ಕೊಡಮ್ಮ ಅಂದರೆ ಕೊಟ್ಟಿಲ್ಲಮ್ಮ. ಸೀರೆ ಚೆನ್ನಾಗಿದೆ ಹಾಳು ಮಾಡ್ಬಿಡ್ತೀನಿ ಅಂತ ಕೊಟ್ಟಿಲ್ಲ. ಡ್ರೈ ಕ್ಲೀನ್ ಮಾತ್ರ ಕೊಡ್ತಾ ಇರ್ತಾರೆ, ಆದರೆ ಕುಚ್ಚು ಕಟ್ಟಕ್ಕೆ ಮಾತ್ರ ನನಗೆ ಮಾತ್ರ ಕೊಡಲ್ಲ, ಬೇರೆಯವ್ರು ಕೊಡ್ತಾರೆ ಹೊರತು ನಮ್ಮಮ್ಮ, ನಾನು ಎಲ್ಲಾರ್ದು ಹಾಕ್ತೀನಿ ಊರಲ್ಲಿ ಇರೋರ್ದೆಲ್ಲ, ನಮ್ಮಮ್ಮ ನನಗೆ ಮಾತ್ರ ಕೊಡಲ್ಲ ನೋಡಿ.
ಫ್ರೆಂಡ್ಸ್, ಈ ಥರ ಮಾಡ್ತಾರೆ ನಮ್ಮಮ್ಮ. ಇದೊಂದು ಸೆಕೆಂಡ್ ಸ್ಯಾರಿ ನಮ್ಮಮ್ಮದ ಓಲ್ಡ್ ಸ್ಯಾರಿಲಿ ಇದೊಂದು ಸೆಕೆಂಡ್ ಸ್ಯಾರಿ ನೋಡಿ ಫ್ರೆಂಡ್ಸ್. ಇದೊಂದು ಸ್ಪೆಷಲ್ ಸ್ಯಾರಿ ಅಲ್ಲಮ್ಮ, ಯಾವ್ದ್ರದ್ದು ಹೇಳಮ್ಮ ನೋಡೋಣ.
ಹ್ಞೂ, ಸ್ಪೆಷಲ್. ಇದು ಮದುವೆದು ಗೀತಮ್ಮ
ನಾನು ಮನೆಯಿಂದ ಚೌಟ್ರಿಗೆ ಉಟ್ಕೊಂಡೋಗಿದ್ದೆ ಇದು. ಆ ಫೋಟೋ ಇದ್ದರೆ ಹಾಕ್ತೀನಿ ನನ್ನ ಸೈಡಲ್ಲಿ ನೋಡಿ. ತುಂಬಾ ಫೇವ್ರೆಟ್ ನನ್ನ ಮದುವೆ ಸೀರೆ ಇದು. ಹೇಳ್ಬೇಕಂದ್ರೆ ಅಮ್ಮಗೆ ತಗೊಂಡಿದ್ದು ನಾನು. ಚೌಟ್ರಿ ಮನೆಯಿಂದ ಚೌಟ್ರಿಗೆ ಹೋಗ್ಬೇಕಾಗಿತ್ತಲ್ವಾ, ಆವಾಗ ಉಟ್ಕೊಂಡಿದ್ದೆ ಇದನ್ನು. ಇದ್ರದ್ದು ಬ್ಲೌಸ್ ನೋಡಿ, ಆವಾಗ ಅದೇ ಇತ್ತಲ್ವ, ಅವಾಗ ಏನು ವರ್ಕ್ ಮಾಡಿದ್ದು ನೋಡ್ರಿ. ಈ ಅವಾಗ ಸ್ಲೀವ್ಸ್ ಹೀಗೆ ಅಲ್ವಾ ಬರ್ತಾ ಇದ್ದಿದ್ದು. ಇದನ್ನ ನಾನು ಸುಮ್ಮನೆ ಹಂಗೆ ಹಾಕ್ಕೊಂಡೆ. ಅವಾಗ ಕುಂದರ್ಸ್ ತುಂಬ ಇತ್ತಲ್ವ, ಅದರಿಂದ ಆ ಥರ ಹಾಕ್ಕೊಂಡಿದ್ದೆ. ಇದ್ರದ್ದು ಬ್ಲೌಸ್ ಬೇರೆದು ಹೊಲ್ಸ್ಕೊಂಡಿದ್ದಾರೆ. ಅಮ್ಮ ನೆನಪಿಗಿರಲಿ ಅಂತ ಇದನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡ್ರಿ. ಇದು ಅಷ್ಟೇ ಪಿಕಾಕ್ ಬಾರ್ಡ್ರೆ ಅನಿಸುತ್ತೆ, ಸಣ್ಣ ಬಾರ್ಡ್ರ್. ಇವಾಗ ಇದೆ ಅಲ್ವಾ ಫ್ರೆಂಡ್ಸ್, ಇದಕ್ಕೆ ಬರ್ತಾ ಇರೋದು ಸೆಮಿ ಮೈಸೂರು ಸಿಲ್ಕಲ್ಲಿ ತುಂಬ ಸೌಂಡ್ ಬರ್ತಾ ಇರೋದೇ ಇದೆ, ಜಾಸ್ತಿ ಬರ್ತಾ ಇರೋದೇ. ಇದ್ರ ಕತೆ ಇಷ್ಟು ನೋಡ್ರಿ. ಇವಾಗ ಅದೇ ಅಲ್ವಾ ಸೆಮಿ ಮೈಸೂರು ಸಿಲ್ಕಲ್ಲಿ ಮೈಸೂರು ಸಿಲ್ಕಲ್ಲಿ ಬರ್ತಾ ಇದೆ ಈ ಥರ ಚಿಕ್ಕ ಬಾರ್ಡ್ರು. ಇದು ಮೈಸೂರು ಸಿಲ್ಕಲ್ಲ, ರೇಷ್ಮೆ ಸೀರೆ. ಇದು ಅಷ್ಟೇ, ಇದು ಆಂಧ್ರದಲ್ಲೇ ತೊಗೊಂಡಿದ್ದು. ನನ್ನ ಮದುವೆಗೆಲ್ಲ ಶಾಪಿಂಗ್ ಆಂಧ್ರದಲ್ಲೇ ಮಾಡಿದ್ದು. ಇದೊಂದು ಸೀರೆ ಕತೆ ಆಯಿತಾ. ಇದ್ರದ್ದು ನಂದು ಹೇಳಿಲ್ವಾ ಮದುವೆ ಸೀರೆ. ಇದು ನಮ್ಮಮ್ಮ ಫೇವ್ರೆಟ್ ಮೈಸೂರು ಸಿಲ್ಕ್ ನೋಡಿ ಫ್ರೆಂಡ್ಸ್. ಇದು 90ಸಲ್ಲಿ ತಗೊಂಡಿದ್ದು, 97ರಲ್ಲ 96ರಲ್ಲ ತಗೊಂಡಿದ್ದು ಅನ್ಸುತ್ತೆ. ಅವಾಗ ಎಷ್ಟು ನಮ್ಮಮ್ಮ, ನಾವು ಇವಾಗ ಮೈಸೂರು ಸಿಲ್ಕ್ ಅಂತ ಇದ್ದು, ನಮ್ಮಮ್ಮ ಆವಾಗೇ ಮೈಸೂರು ಸಿಲ್ಕ್ ಒಂದು ಐದಾರು ಇಕ್ಕಿದ್ದಾರೆ. ಈ ಮೈಸೂರು ಸಿಲ್ಕ್ಗೆ ನಾನು ನನ್ನ ತಂಗಿ ಆ ರೇಂಜಲ್ಲಿ ಕಿತ್ಲಾಡ್ತೀವಿ. ನಮ್ಮ
ಬದುಕೆ, ಇದೊಂದು ಜನ್ಮವೇ.
ಹತ್ರ ಎಷ್ಟೇ ಸೀರೆ ಇದ್ದರೂ ಅಮ್ಮನ ಸೀರೆಗೆ ಮಾತ್ರ ಕಿತ್ತಾಡೋದು ತಪ್ಪಲ್ಲ. ಅದಂತೂ ನಮಗೆ ಕಟ್ಟಿತ್ತ ಬುಟ್ಟಿ ಅಂತಾರಲ್ಲ ಆ ಥರ. ಎಷ್ಟು ಇದು ಅಷ್ಟೇ ಡ್ರೈ ಕ್ಲೀನ್ ಕೊಟ್ಟು ಕೊಟ್ಟುನೇ ಹಾಳು ಮಾಡ್ಬಿಟ್ಟಿದ್ದಾರೆ ನಮ್ಮಮ್ಮ ಅಲ್ಲಮ್ಮ. ಇದು ಇದ್ರದ್ದು ಅಷ್ಟೇ ಬ್ಲೌಸು ಇದ್ರದ್ದು ಆಗಲ್ಲ ಅಂದ್ಬಿಟ್ಟು ಬೇರೆದು ಹೊಲ್ಸ್ಕೊಂಡಿದ್ದಾರೆ.
ಹ್ಞೂ,
ಎಷ್ಟು ಚೆನ್ನಾಗಿದೆ. ಇನ್ನೊಂದು ಆರೆಂಜ್ ಒಂದಿದೆ, ಗ್ರೀನ್ ಒಂದಿದೆ. ಅದು ನನ್ನ ತಂಗಿ ನನಗೆ ಮೋಸ ಮಾಡಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾಳೆ.
ನಮಗೆಲ್ಲ ಗೊತ್ತಾಗೋಯ್ತು.
ಏನು ಮಾಡೋದು, ಅದರಿಂದ ನನ್ನ ಪೈಪೋಟಿಗೆ ಒಂದು ಹೊಸದು ಅವಳೇ ಕ್ಯಾಮ್ರಾಮ್ಯಾನು ವಿಡಿಯೋ ಮಾಡ್ತಾ ಇದ್ದಾಳೆ, ಕೇಳಿಸ್ಕೊಂಡು ನಗ್ತಾನೂ ಇದ್ದಾಳೆ ನನ್ನ ಹೇಳ್ತಾ ಇದ್ದರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಆ ಸೀರೆ. ಕಣ್ಣಿತ್ತು ನನಗೆ, ಕಣ್ಣು ಯಾಮಾರಿಸ್ಬಿಟ್ಟು ಎತ್ಕೊಂಡು ಹೋಗಿದ್ದಾಳೆ. ಈ ಸೀರೆ ನಾನೇ ಡೀಲ್ ಮಾಡಿದ್ದೆ, ಆದರೆ ಯಾಕೋ ಅಷ್ಟು ಕ್ಲಿಯರಾಗಿ ಆಗಿಲ್ಲ ಅಂದ್ಬಿಟ್ಟು ಕೊಟ್ಬಿಟ್ಟೆ ಅಮ್ಮಗೆ ವಾಪಸ್. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಅಮ್ಮದು ಫೋಟೋ ಇದೆ, ಅದನ್ನು ತೋರಿಸ್ತೀನಿ ನಾನು, ಸೈಡಲ್ಲಿ ಹಾಕ್ತೀನಿ ಫೋಟೋ ಸಿಕ್ಕಿದ್ರೆ. ಈ ಸೀರೆ ಕತೆ ಇಷ್ಟು. ಸೆಮಿ ಮೈಸೂರು ಸಿಲ್ಕ್, ಇದು ಸೆಮಿ ಮೈಸೂರಲ್ಲ, ಪ್ಯೂರ್ ಮೈಸೂರು ಸಿಲ್ಕು. ಆಮೇಲೆ ನಮ್ಮಮ್ಮ ಜೋಡಿಸಿಲ್ಲ ಅಂದರೆ ಮತ್ತೆ ನನಗೆ ಹೊಡಿತಾರೆ. ಇದು ಸ್ಪೆಷಲ್ ಸೀರೆ ಫ್ರೆಂಡ್ಸ್, ಯಾಕಂದರೆ ಇದು ನಮ್ಮ ಯಾರಮ್ಮ ಕೊಡ್ಸಿರೋದ, ಅಳಿಯ ದೇವರು, ಲಾಸ್ಟ್ ಅಳಿಯ ದೇವ್ರು ಕೊಡ್ಸಿರೋದು, ಚಿಕ್ಕ ಅಳಿಯ ಕೊಡ್ಸಿರೋದು.
ನಮ್ಮಳಿಯ ಚಿಕ್ಕಳಿಯ ಕೊಡಿಸಿದ್ದು.
ಅವ್ರ ಮದುವೆಗೆ ಅವ್ರು ಕೊಡಬೇಕಲ್ವಾ. ಆವಾಗ ಎಲ್ಲಿ ಸುದರ್ಶನ್ ಸಿಲ್ಕಾ ಅಲ್ಲೇ ತೊಗೊಂಡಿದ್ದು ಅನ್ಸುತ್ತೆ, ಚಿಕ್ಕಪೇಟೆ ಸುದರ್ಶನ್ ಸಿಲ್ಕಲ್ಲಿ. ತುಂಬಾ ಚೆನ್ನಾಗಿದೆ ನೋಡ್ರಿ. ಕುಚ್ಚು ಕಟ್ತಾ ಇದ್ದೆ ನಾನು, ಆದ್ರೂ ನಮ್ಮಮ್ಮ ಬೇರೆಯವ್ರಿಗೆ ಟೈಲರಿಂಗ್ ಕೊಟ್ಟು ಈ ಕುಚ್ಚು ಹಾಕ್ಸಿದ್ದಾರೆ. 500-600 ರೂಪಾಯಿ ಕೊಟ್ಟು ಆ ಟೈಮಲ್ಲಿ. ಏನು ಮಾಡೋದು ಫ್ರೆಂಡ್ಸ್, ಮಕ್ಕಳನ್ನ ನಂಬಲ್ಲ ಈ ತಾಯಂದರು. ನೋಡ್ರಿ ಎಷ್ಟು ಚೆನ್ನಾಗಿದೆ. ಇಡ್ಕಮ್ಮ ಅದು ಈ ಥರದ್ದು ಎಷ್ಟು ಗ್ರ್ಯಾಂಡಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಆವಾಗ 2014 ಇವ ಮದುವೆ ಆಗಿದ್ದ? ಹಾಂ, 2014ರಲ್ಲಿ ತಗೊಂಡಿದ್ದಿದ್ದು.
ಹೆಂಚು ತೋರಿಸು.
ಬಾರ್ಡ್ರ್ ಮಾತ್ರ ಸಖತ್ತಾಗಿದೆ ನಿಜವಾಗ್ಲೂ. ಇದು ಅಷ್ಟೇ ತುಂಬ ಸತಿ ಉಟ್ಕೊಂಡಿದ್ದಾರೆ. ನಂದು ರಿಸೆಪ್ಷನ್ ಸೀರೆ ಸೇಮ್ ಹಿಂಗೆ ಬರುತ್ತೆ, ನಮ್ಮ ಮನೇಲಿ ಹೋದಾಗ ತೋರಿಸ್ತೀನಿ. ಅದನ್ನು ನೋಡ್ಕೊಂಡೆ ಅಮ್ಮ ಅದೇ ಥರ ಬೇಕು ಅಂದ್ಬಿಟ್ಟು ತಗೊಂಡಿದ್ದಾರೆ. ನನಗೂ ಅಷ್ಟೇ ಚೆನ್ನಾಗಿರೋದು ಕೊಡ್ಸಿದ್ದಾರೆ ನಮ್ಮ. ಇದು ಕ್ಲೋಸ್ ಮಾಡಮ್ಮ. ಇದು ಅಳಿ ದೇವರು, ನಮ್ಮಮ್ಮ ಅಳಿಯ ದೇವ್ರು ಕೊಡ್ಸಿರೋ ಸೀರೆ. ಬಿಡು ಬಿಡು. ಇದು ಚಿಕ್ಕಪೇಟೆಯಲ್ಲಿ ವರಲಕ್ಷ್ಮಿ ಹಬ್ಬ ಹೋದ ವರ್ಷ ಅಲ್ಲಮ್ಮ ತಗೊಂಡಿದ್ದ.
ವರಲಕ್ಷ್ಮಿ.
ಇದು ಪೋಚಂಪಲ್ಲಿ ಫ್ರೆಂಡ್ಸ್. ಇದು ಎಷ್ಟೊಂದು 2 ದಿನ ಟ್ರೆಂಡ್ ಇತ್ತು ಹೋದ ವರ್ಷನ ಅದಕ್ಕಿಂತ ವರ್ಷ ತಗೊಂಡಿದ್ದು. ಹೋದ ವರ್ಷ ಕರೆಕ್ಟ್. ಹೋದ ವರ್ಷ ನಾನು ನಮ್ಮಮ್ಮ ನನ್ನ ತಂಗಿ ಚಿಕ್ಕಪೇಟೆಗೆ ಹೋಗಿದ್ವಿ, ಆವಾಗ ತಂದಿದ್ದು. ನಾನು ಗ್ರೀನ್ ತಗೊಂಡೆ, ನಮ್ಮಮ್ಮ ಗ್ರೀನು. ನಿಂದು ಯಾವ್ದೇಮ್ಮ? ಎಲ್ಲೋನಾ?
Parrot green.
Parrot green. ಎಲ್ಲರದು ಒಂದೊಂದು ಚೂರು ವ್ಯತ್ಯಾಸ ಇದೆ ಗ್ರೀನ್ಗಳಲ್ಲೇ. ಇದು ನೋಡ್ರಿ, ಇದು ಅಷ್ಟೇ ಕುಚ್ಚಾಕ್ಸಿದ್ದಾರೆ, ಸಖತ್ತಾಗಿದೆ ಇದು ಮಾತ್ರ. ಈ ಥರ ಸೀರೆ ನನ್ನ ಹತ್ರನಿದೆ. ವೆಯ್ಟ್ಲೆಸ್ ಫ್ರೆಂಡ್ಸ್, ಪೋಚಂಪಲ್ಲಿ ತುಂಬ ಚೆನ್ನಾಗಿದೆ. ರೇಟ್ ಇಕ್ಕದಷ್ಟು ಇದೆ. ಇದು ನಾವು 2000, 2200, 300 ಕೊಟ್ವಿ. ಆದರೆ ಚೆನ್ನಾಗಿದೆ, ವೆಯ್ಟ್ಲೆಸ್, ಸಖತ್ತಾಗಿದೆ ನೋಡೋಕೆ ಮಾತ್ರ. ಉಡೋದೇ ಇಲ್ಲಮ್ಮ ನೀನು, ಹಂಗೆ ಇದು ಹೊಸದಿದ್ದಂಗೆ
ಹಂಗೆ ಇರಿಸ್ತೀನಿ, ಉಡ್ತೀನಿ, ಯಾಕೆ ಉಡಲ್ಲ?
ಸೇಮ್ ಹಿಂಗೆ ಬರುತ್ತೆ ನೋಡ್ರಿ. ಇದಕ್ಕೆ ಏನು ಬಾರ್ಡ್ರ್ ಅಂದರೆ ಇಷ್ಟೇ ಕೊಟ್ಟಿದ್ದಾನೆ. ಬ್ಲೌಸ್ ಬಂದು ಈ ಕಲರ್ ಬಂದಿದೆ, ಪಿಂಕ್ ಈ ಕಲರ್ ವರ್ಕ್ ಹಾಕ್ಸಿದಾರಮ್ಮ ಅಲ್ಲಮ್ಮ.
ಹ್ಞೂ.
ಈ ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಕುಚ್ಚು ಬೇಬಿ ಕುಚ್ಚು ಹಾಕಿದ್ದಾರೆ. ಇದು ಫ್ರೆಂಡ್ಸ್ ನಮ್ಮಮ್ಮಗೆ ಸ್ಪೆಷಲ್ ಸೀರೆ, ದೊಡ್ಡ ಮಗಳು ಮನೆ ಗೃಹ ಪ್ರವೇಶಕ್ಕೆ ಕೊಟ್ಟಿರೋದು ರೇಷ್ಮೆ ಸೀರೆ.
ತೆಗೆದು.
ಇದನ್ನು ಹೋದ ವರ್ಷ ಏಪ್ರಿಲ ಮೇಲಾಗಿತ್ತು. ಸಖತ್ತಾಗಿದೆ ಇದು ಮಾತ್ರ. ನಂದು ಬೇರೆ ಕಲರ್ ಬಂದಿದೆ, ನಿಂದು ಏಮ ಗ್ರೀನಾ? ನಿಂದು ಬೇರೆ colour, light ಅವಳು ಕ್ರೀಮ್ ಅನಿಸುತ್ತೆ.
Cream colour.
ತುಂಬಾ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಯಾಕೋ ಅಮ್ಮ ಕುಚ್ಚು ಕಟ್ಸಿಲ್ಲ. ಈ ಸೀರೆನೂ ಚೆನ್ನಾಗಿದೆ. ಇದ್ರದ್ದು ಬ್ಲೌಸ್ ಹೊಲ್ಸಿದ್ದಾರೆ, ಪಿಂಕ್ ಕಲರ್ ಬಂದಿದೆ ಇದಕ್ಕೆ. ಇದು ಅಷ್ಟೇ ಮಾರತಳ್ಳಿ ಸುದರ್ಶನ್ ಸಿಲ್ಕಲ್ಲಿ ತಗೊಂಡಿದ್ದಲ್ಲ ಯಮ್ಮ ಇದು. ಇದು ಅಷ್ಟೇ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಪ್ಲೈನ್, ಇದು ಒಳಗಡೆ ಬರುತ್ತೆ ಪ್ಲೈನು. ಇದು ನೋಡ್ರಿ, ಇದು ಮೇಲೆ ಬರುತ್ತೆ. ಬಾರ್ಡ್ರ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದೊಂದು ಸೀರೆ ತೆಗೆದ್ರೆ ಬೇಜಾನಿದೆ ಫ್ರೆಂಡ್ಸ್. ನಮ್ಮಮ್ಮ ಅತ್ತೆ ಎಲ್ಲ ಕಿತ್ತಾಕ್ಬಿಟ್ಟು ಮತ್ತೆ ಬಿಟ್ಟು ಹೊಟ್ಟೋಗ್ತೀನಿ ಮನೆಗೆ ಅಂದ್ಬಿಟ್ಟು ಏನೋ ಸ್ವಲ್ಪ ಕೆಲಸ ಇತ್ತು, ಬಂದಿದ್ದೆ ಅಮ್ಮ ಮನೆಗೆ ನಿನ್ನೆ ಶನಿವಾರ ಬಂದೆ. ಇವಾಗ ಅದನ್ನೇ ಸೀರೆ ಏನೋ ಜೋಡಿಸೋದು. ಇವಾಗ ಎಲ್ಲ ಬೀರು ಪೂರ್ತಿ ಅಮ್ಮನ ಸೀರೆನೇ ಅಷ್ಟು ಮಾಡೋಕ್ಕೆ ವಿಡಿಯೋ ಫುಲ್ ಲೆಂತಿ ಆಗುತ್ತೆ. ಅದರಿಂದ ಶಾರ್ಟಾಗಿ ಸ್ವೀಟಾಗಿ ತೋರಿಸಿದ್ದೀನಿ. ಇದು ನಮ್ಮಮ್ಮ ಸೀರೆ ಕತೆ. ಇನ್ನೂ ಸ್ವಲ್ಪ ಇದೆ, ತೋರಿಸ್ತೀನಿ. ಇದು ನನ್ನ ತಂಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ಫಸ್ಟ್ ಸ್ಯಾಲ್ರಿಲಿ ನಮ್ಮಮ್ಮ ಕೊಟ್ಟಿರೋ ಗಿಫ್ಟು. ಇದು ಅಷ್ಟೇ ಕಳಮಂದಿರ ಮಾರತಳ್ಳಿ ಅಲ್ವಾ, ಕಳಮಂದಿರ ಮಾರತಳ್ಳಿಲಿ ತೊಗೊಂಡಿದ್ದು. ಅವಾಗ ಇದೊಂದು ಟೈಮಲ್ಲಿ ಇದೊಂದು ಚೂರು ಟ್ರೆಂಡ್ ಇತ್ತಲ್ವ, ಆವಾಗ ತೊಗೊಂಡು. ಹಿಂಗೆ ಹಾಕಮ್ಮ, ಇದು ಸೆರಗು ಅನ್ಸುತ್ತೆ. ಕಲರ್ ಕಲರ್ ತೊಗೊಂಬಿಟ್ಟಿದ್ಲು ನಮ್ಮ ತಂಗಿ.
ಈ ಥರ ಬರುತ್ತೆ ನೋಡ್ರಿ. ಇದು ಅಷ್ಟೇ ರೇಷ್ಮೆದೆ. ಅಮ್ಮಗೆ ಫಸ್ಟ್ ಸ್ಯಾಲ್ರಿಯಲ್ಲಿ ಕೊಡ್ತಿರೋ ಗಿಫ್ಟ್ ಇದು. ಇವಾಗ ಎಲ್ಲ ಇದೆ ಫ್ರೆಂಡ್ಸ್, ಉಡೋಕೆ ಮಾತ್ರ ಸೋಂಬೇರಿತನ, ಮೈ ಭಾರ ಅಷ್ಟೇ. ಯಾರು ಉಡ್ತಾರೆ ಯಾರು ಉಡ್ತಾರೆ ಅಂತ. ಇದಕ್ಕೂ ಅಷ್ಟೇ ಕುಚ್ಚಾಕ್ಸಿಲ್ಲ ನೋಡ್ರಿ. ಇದು ನಾನು ಹೇಳಿದ್ನಲ್ಲ ನಂದು ಮದುವೆ ಸೀರೆ ಅಂತ, ಆ ಕಲರ್ ಸ್ವಲ್ಪ ಹೋಲುತ್ತೆ ನೋಡ್ರಿ. ಇವೆರಡು ಸೇಮ್, ಅದೇ ಒಂಚೂರು ಇದು ಲೈಟ್ ಆಗುತ್ತೆ, ಸ್ವಲ್ಪ ಡಾರ್ಕ್ ಬರುತ್ತೆ ಅಷ್ಟೇ ವ್ಯತ್ಯಾಸ. ಇದೊಂದು ಸೀರೆ.
ಇದು ಅಮ್ಮನ ಸೀರೆಯ ಕತೆ ಎಲ್ಲ ಮುಗೀತು. ಎಲ್ಲ ನೀಟಾಗಿ ಜೋಡಿಸಿ ಬೀರುವೆಲ್ಲ ಹಾಕಿ, ಮತ್ತು ಈವ್ನಿಂಗು ನಾನು, ನನ್ನ ತಂಗಿ, ತಂಗಿ ಗಂಡ, ಮಗಳು ಎಲ್ಲ ಈಶಾ ಫೌಂಡೇಶನ್ಗೆ ಹೋಗಿದ್ವಿ. ಈವ್ನಿಂಗು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾಕೆಂದರೆ ನಾನು ನನ್ನ ಬರ್ತಡೇ ದಿನ ಬೆಳಿಗ್ಗೆ ಹೊತ್ತು ಹೋಗಿದ್ದೆ, ಒಂದು 12 ಗಂಟೆ ಹಂಗೆ. ಈವ್ನಿಂಗ್ ಹೋಗಿರಲಿಲ್ಲ, ಟೈಮ್ ಆಗೋಯ್ತು ಅಂತ ಬಂದುಬಿಟ್ವಿ ನಾವು. ಈ ಸತಿ ಈವ್ನಿಂಗ್ ಹೋದ 4 ಗಂಟೆಗೆ ಬಿಟ್ವಿ ಮನೆ. ಹೋಗೋಷ್ಟಕ್ಕೆ 7 ಗಂಟೆಗೆ ಏನೋ ಸ್ಟಾರ್ಟ್ ಆಯಿತು ಅನಿಸುತ್ತೆ. ಇನ್ನೂ ಜನ ಬರ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ನೋಡೋಕ್ಕೆ ಒಂಥರ ಮಜಾ. ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಾನು. ಇದು ಸ್ವಲ್ಪ ಬೆಳಕಿದ್ದಂಗೆ ತೆಗೆದಿದ್ದೆ ನಾನು, ಯಾಕೆಂದರೆ ಮತ್ತೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ. ಲೈಟಿಂಗ್ ಸ್ಟಾರ್ಟ್ ಆದರೆ ಕಷ್ಟ ಆಗುತ್ತಲ್ವ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.